King of King. King of King. King of King.
S ವೀಕ್ಷಕ ನಮಸ್ಕಾರ. ತಾವೇ ನೋಡಿದ್ರೆ ಇವತ್ತು ಸುಮಾರು ಸರಿಸುಮಾರು 10,000 ಜನ ಇವತ್ತು ಈ ಒಂದು ಗ್ರೌಂಡ್ನಲ್ಲಿ ಸೇರಿರುವಂಥದ್ದು. ಏನು ವಾಕ್ತಾನ ಏನಿದೆ ಇದು ಮೈಸೂರಿಗರ ಕನಸಾಗಿತ್ತು. ಮೈಸೂರಿಗರ ಕನಸಾಗಿ ಇವತ್ತು ಒಂದು ವರ್ಷ, ಒಂದೂವರೆ ವರ್ಷಗಳ ಕಾಲದಿಂದ ಇದನ್ನು ಪ್ರಿಪೇರ್ ಕೂಡ ಮಾಡ್ತಾ ಇದ್ವಿ. ಇವತ್ತು ಜಿಲ್ಲಾಡಳಿತ ಆ ಒಂದು ವ್ಯವಸ್ಥಿತವಾದಂಥ ಮತ್ತು ಹಲವಾರು ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ಕೆ ಇವತ್ತು ಈ ಒಂದು ವಾಕ್ತಾನ್ ಕೂಡ ಆಯಿತು. ಹಾಗಾಗಿ ಈ ವಾಕ್ತಾನ ಸರಿಸುಮಾರು 5 ಕಿಲೋಮೀಟ್ರ್ಗಳ ವಾಕ್ತಾನ್ ಕೂಡ ಆಗುತ್ತೆ. ಹಾಗಾಗಿ ಏನು ಇಲ್ಲಿ ಬಂದಂಥ ಸುಗಮ ಸಂಗೀತ ಟೀಮ್ ಮತ್ತು ಅಲಿಯನ್ಸ್ ಸಂಸ್ಥೆ ಮೈಸೂರು ಆ ಟೀಮ್ ಏನಿದೆ ಅವರು ಕೂಡ ಇಲ್ಲಿ ಒಂದು ವಾಕ್ತಾನ್ಗೆ ಬಂದಿರುವಂಥದ್ದು. ಮತ್ತು ಸರಿಸುಮಾರು 10,000 ಸಂಖ್ಯೆಯಲ್ಲಿ ಇವತ್ತು ಮೈಸೂರಿಗೆ ಒಂದು ದೊಡ್ಡ ಕನಸು ಇವತ್ತು ಈಡೇರಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಈ ಒಂದು ವಾಗ್ದಾನ ಮಾಡೋದಕ್ಕೆ, ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಸರಿಸುಮಾರು ಒಂದೂವರೆ ವರ್ಷದಿಂದ ಕೂಡ ಪ್ಲ್ಯಾನ್ ಇದ್ದಂತಹ ಕೆಲವೊಂದು ಅಂಗಸಂಸ್ಥೆಗಳು ಮತ್ತು ಪ್ರಾಯೋಜಕರು ಮತ್ತು ಆಯೋಜಕರು ಕೂಡ ಈ ಒಂದು ವಾಗ್ದಾನ ಕೂಡ ವಿಶೇಷವಾಗಿ ಜವಾಬ್ದಾರಿ ತೊಗೊಂಡು ಮಾಡಿರುವಂಥದ್ದು ಸಕ್ಸಸ್ಫುಲ್ ಆಗಿದೆ. ಹಾಗಾಗಿ ಸರಿಸುಮಾರು 5 ಕಿಲೋಮೀಟ್ರ್ಗಳನ್ನ ನಡಿಗೆ ಮಾಡುವಂಥ ಒಂದು ಜವಾಬ್ದಾರಿ ಇವತ್ತು ಈ ಒಂದು ಚುಮು ಚುಮು ಚಳಿಯಲ್ಲಿ ಕೂಡ ಆಗಿರುವಂಥದ್ದು. ತಾವೇ ನೋಡ್ತಿದ್ದೀರಿ ಇವತ್ತು ಫಿಟ್ ಮೈಸೂರು, ಮೈಸೂರಿಗರ ಮತ್ತೊಂದು ಹೆಮ್ಮೆಯ ಗರಿ. ಕಳೆದ ಸಾರಿ ಮಾಡಿದಂತಹ ಕೆಲವೊಂದು ಕಾರ್ಯಕ್ರಮಗಳು ಕೂಡ ಇಲ್ಲೇ ಆಗಿದ್ದು ವಿಶೇಷ. ಹಾಗಾಗಿ ಇವತ್ತು ಸುಗಮ ಸಂಗೀತ ಹಾಗೂ ಎಲ್ಲ ಹಾಡುಗಾರರು, ಮುಖ್ಯವಾಗಿ ಮೈಸೂರಿನ ಹಾಡುಗಾರರು ಒಂದು ಕಡೆ ಸೇರ್ಕೊಳ್ಳೋದಂತಂದರೆ ಇದು ವಾಗ್ದಾನ ಮೂಲಕ ಕೂಡ ಸೇರಿದಂಥದ್ದು. ಮತ್ತು ಹಿರಿಯ ಜೀವಿಗಳು ಕೂಡ ಇವತ್ತು ಬಂದಿರುವಂಥ ನಮ್ಮ ಜೊತೆಗೆ ಹಿರಿಯರು ಕೂಡ. ಹೌದು, ಸತ್ಯನಾರಾಯಣ ಸರ್ ನಾನೇ ನೋಡಿರಲಿಲ್ಲ, 30 ವರ್ಷದಿಂದ ಮಾಧ್ಯಮದಲ್ಲಿದ್ದೀನಿ. ಹಾಗಾಗಿ ಎಲ್ಲ ಚಿತ್ರದಲ್ಲಿ ನೋಡ್ತಾಯಿದ್ದೆ ಅಷ್ಟೇ. ನಿಜ ನೈಜತೆಯಲ್ಲಿ ಇವತ್ತು ನೋಡುವಂಥ ಒಂದು ಭಾಗ್ಯ ಕೂಡ ಸಿಕ್ತು. ಹಾಗೆಯೇ ಶಂಕರ್ ಸರ್ ನಿಜವಾಗ್ಲೂ ಅವ್ರಿಗೆ 90 ವರ್ಷ ಆಗುತ್ತೆ ಅಂತಂದರೆ ಒಂದು ಹಿರಿಯ ಜೀವಗಳಿಗೆ ಭಾಳ ಖುಷಿ ಆಗುತ್ತೆ ಅವರ ಒಂದು ಅದು. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ಮುಖ್ಯವಾಗಿ ಇಲ್ಲಿ ಸುಗಮ ಸಂಗೀತ ಇಷ್ಟು ಮಟ್ಟಿಗೆ ಇವತ್ತು ಸೇರ್ತಾರೆ. ಮತ್ತು ಕರೋಕೆ ಗಾಯಕರು ಮೈಸೂರಿನಲ್ಲಿ, ಇಡೀ ರಾಜ್ಯದ ಕರೋಕೆ ಗಾಯಕರಲ್ಲಿ ಮೈಸೂರಿನ ಕರೋಕೆ ಗಾಯಕರು ಭಾಳ ಫೇಮಸ್ ಕೂಡ. ಹಾಗಾಗಿ ಮತ್ತು ನಮ್ಮ ಜಾಹಿರ್ ಇದ್ದಾರೆ, ಅವರು ಟೈಟಾನಿಕ್ ಹಾಡು ಹಾಡಿದ್ದು ನನಗೆ ಇವತ್ತು ಕೂಡ ಅದು ಸೇಮ್ ಆ ಒಂದು ಏನು ಒರಿಜಿನಲ್ ಸಾಂಗ್ ಪ್ಲೇ ಆಗೋ ಥರ ಇತ್ತು. ಭಾಳ ಖುಷಿ ಆಯಿತು. ನನಗೆ ವ್ಯೂಸ್ ಸಿಕ್ಕಾಪಟ್ಟೆ ಬಂತು ಅವರಿಂದ. Thank you, thank you all of you.